Shivamoggaದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಎಂಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಸೆ.17ರಂದು ನಡೆಯಲಿದ್ದು, ಶಿವಮೊಗ್ಗದ ಕುವೆಂಪು ರಂಗಮ0ದಿರದಲ್ಲಿ ಆಯೋಜಿಸಲಾಗಿದೆ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷ ಸಿಎಸ್ ಷಡಕ್ಷರಿ ಮಾಹಿತಿ ನೀಡಿದ್ದಾರೆ.
ಶತಮಾನದ ಶರಣರು ಸಮಾಜ ಸುಧಾರಣೆಗೆ ಮಾಡಿದಂಥ ಹಲವಾರು ಪ್ರಯತ್ನಗಳು ಇಂದಿಗೂ ಕೂಡ ಪ್ರಸ್ತುತ. ವಿಶೇಷವಾಗಿ ಬಸವಣ್ಣನವರ ನೇತೃತ್ವದಲ್ಲಾದಂಥ ಹಲವಾರು ಕ್ರಾಂತಿಕಾರಕ ವಿಷಯಗಳನ್ನು ಮತ್ತೊಮ್ಮೆ ಜನಮಾನಸದಲ್ಲಿ ಜಾಗೃತಿಗೊಳಿಸುವ ಉದ್ದೇಶದಿಂದ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ನಿರ್ಧಾರವನ್ನು ತಗೊಂಡು ಬಸವ ಸಂಸ್ಕೃತಿ ಅಭಿಯಾನವನ್ನು ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದೆ. ಅದರ ಪ್ರಕಾರ 1ನೇ ತಾರೀಕು ಬಸವ ಕಲ್ಯಾಣದಲ್ಲಿ ಬಹಳ ಅದ್ಧೂರಿಯ ಉದ್ಘಾಟನೆ ಆಗಿದೆ. ಎಲ್ಲ ಸಮಾಜದ ಜನರು ಕೂಡ ಅದರಲ್ಲಿ ಭಾಗವಹಿಸಿ ಉದ್ದೇಶಗಳನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ಮಠಾಧೀಶರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಿರೋದು ಬಹುಶಃ ತಾವೆಲ್ಲರೂ ಮಾಧ್ಯಮಗಳಲ್ಲಿ ನೋಡಿದಿರಿ ಅಂತೇಳಿ ನಾನು ಭಾವಿಸ್ತೇನೆ. ಈಗ ಶಿವಮೊಗ್ಗದಲ್ಲಿ 17ನೇ ತಾರೀಕು ಬಸವ ಸಂಸ್ಕೃತಿ ಅಭಿಯಾನ ಭಾಳ ವಿಜೃಂಭಣೆಯಿಂದ ನಡೀಬೇಕು. ಶಿವಮೊಗ್ಗ ಜಿಲ್ಲೆ ಶರಣರ ನಾಡು. ಇಲ್ಲಿಂದ ಹೋದಂಥ ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿಯವರು ಅವರು ಮಾಡಿರ್ತಕ್ಕಂಥ ಹಲವಾರು ಕ್ರಾಂತಿಕಾರಕ ನಿರ್ಧಾರಗಳು, ಮೊದಲನೇ ಕವಿಯತ್ರಿಯಾಗಿ ಅಕ್ಕ ಮಹಾದೇವಿಯವರು ಕೊಟ್ಟಂಥ ಉದಾತ್ತವಾದ ಅವರ ಜೀವನದಲ್ಲಿ ನಡೆದಂಥ ಅನೇಕ ಘಟನೆಗಳನ್ನು ಉಲ್ಲೇಖ ಮಾಡಿದ ವಚನಗಳ ಮೂಲಕ ಈಗ ಪ್ರಚಲಿತದಲ್ಲಿದೆ, ನಾವೆಲ್ಲರೂ ನೋಡಿದ್ದೀವಿ. ಈ ಸಂದರ್ಭದಲ್ಲಿ 17ನೇ ತಾರೀಕು ಬೇರೆ ಕಡೆಯಿಂದ ನಮಗೆ ಬಹುಶಃ ಚಿತ್ರದುರ್ಗದಲ್ಲಿ 16ನೇ ತಾರೀಕು ಮುಗಿದ ನಂತರ 17ನೇ ತಾರೀಕು ಬೆಳಿಗ್ಗೆ ಆ ಒಂದು ರಥ ಇದೆ. ಆ ರಥದ ಸಮೇತ ಅನೇಕ ಜನ ಮಠಾಧಿಪತಿಗಳು ಅದರ ಜೊತೆಗೆ ಇಲ್ಲಿಗೆ ಬರ್ತಿದ್ದಾರೆ. ನಾವು ಅವ್ರನ್ನ ಅದ್ಧೂರಿಯಾಗಿ ಪುರ್ಲೆಯಲ್ಲಿ ಸ್ವಾಗತ ಮಾಡಿ ಸ್ವಾಗತದಿಂದ ಅವ್ರನ್ನ ಇಲ್ಲಿಗೆ ಆಹ್ವಾನ ಮಾಡ್ತೀವಿ. ಬೆಕ್ಕಿನಕಲ್ ಮಠದಲ್ಲಿ ಭಾಳಷ್ಟು ಜನ ಪೂಜ್ಯರು ವಾಸ್ತವ್ಯ ಮಾಡ್ತಾರೆ. ಬೇರೆ ಬೇರೆ ಕಡೆನೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿಗೆ ಬಂದ ನಂತರ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಈ ಶರಣ ಸಂಸ್ಕೃತಿಯ ಬಗ್ಗೆ, ಈ ಜೀವನದಲ್ಲಿ ಈಗ ನಡೀತಾ ಸಮಾಜದಲ್ಲಿ ನಡೀತಾ ಇರತಕ್ಕಂಥ ಅನಾಹುತಗಳ ಬಗ್ಗೆ ಕೆಲವರು ಮಠಾಧಿಪತಿಗಳು ಹೋಗಿ ಚರ್ಚೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಆಗಿದೆ. ಹಲವಾರು ಕಡೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಆದರೆ ಇದನ್ನು ಬಸವ ಟಿವಿನವರು ಪ್ರಚಾರ ಮಾಡ್ತಿದ್ದಾರೆ. ಇದರಿಂದ ಆಹ್ವಾನವನ್ನು ತಮಗೆ ಈಗಾಗಲೇ ಇದ್ದೀವಿ. ನಮ್ಮ ಸಂಸದರು ಇರ್ತಾರೆ, ಜಿಲ್ಲಾ ಮಂತ್ರಿಗಳು ಕೂಡ ಉಪಸ್ಥಿತರಿರ್ತಾರೆ. ಅವರು ಒಬ್ಬೊಬ್ಬರು ಒಂದೊಂದು ಪುಸ್ತಕವನ್ನು ಬಿಡುಗಡೆ ಮಾಡಲಿದ್ದಾರೆ. ಈ ಒಂದು ಏನು ಕಾರ್ಯಾಧ್ಯಕ್ಷರು ಡಾಕ್ಟರ್ ಪಂಡಿತಾರಾಧ್ಯೇಶ್ವರ ಸ್ವಾಮಿಗಳು, ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು, ಇವರೆಲ್ಲರ ಸಮ್ಮುಖದಲ್ಲಿ ಪೂಜ್ಯ.